ಡಿಸೆಂಬರ್ ತಿಂಗಳ 27, 28 ಮತ್ತು 29ನೇ ತಾರೀಕಿಗೆ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರುಮಾರು ಗದ್ದೆಯಲ್ಲಿ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ಮುಖಾಂತರ ಧಾರ್ಮಿಕ ಕಾರ್ಯಕ್ರಮ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗತಕ್ಕಂಥ ಸಂದರ್ಭದಲ್ಲಿ ಈ ಸವಿನೆನಪು ಶಾಶ್ವತವಾಗಿರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ 100 ಜೋಡಿಗಳಿಗೆ ಉಚಿತ ಸಾಮೂಹಿಕವಾಗಿರ್ತಕ್ಕಂಥ ವಿವಾಹವನ್ನ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಈಗಾಗಲೇ ನಾವು ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. 27ನೇ ತಾರೀಕಿಗೆ ಈ ಕಳೆದ 2 ವರ್ಷದ ರೀತಿಯಲ್ಲಿ ಶ್ರೀನಿವಾಸ ದೇವರ ಆಗಮನ, 28ನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ, 29ನೇ ತಾರೀಕಿಗೆ ಅದೇ ವೇದಿಕೆಯಲ್ಲಿ ದೇವರ ಎದುರುಗಡೆ ಆ ನೋಂದಾವಣೆ ಮಾಡಿರತಕ್ಕಂತಹ 100 ಜೋಡಿಗಳಿಗೆ ಉಚಿತವಾಗಿ ಸಾಮೂಹಿಕವಾಗಿ ವಿವಾಹ ಮಾಡಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾವೆಲ್ಲ ಇವತ್ತು ಕೆಲಸ ಕಾರ್ಯಗಳನ್ನ ಆರಂಭಿಸಿದ್ದೇವೆ. ಯಾಕೆ ಇಷ್ಟು ಬೇಗ ಅನ್ನುವಂಥದ್ದು ಒಂದಷ್ಟು ಕುತೂಹಲ ಮತ್ತು ಜನರಲ್ಲಿ ಪ್ರಶ್ನೆ ಇರಬಹುದು. ಆದ್ರೆ ಈ ವಿವಾಹ ಸಮಾರಂಭವನ್ನ ಮಾಡತಕ್ಕಂತಹ ಸಂದರ್ಭದಲ್ಲಿ ನೂರಾರು ಸಂಗತಿಗಳು ಇವತ್ತು ನಮ್ಮ ಕಣ್ಣ ಮುಂದೆ ಕಾಣ್ತದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಗೊಂದಲಗಳು ಇರಬಾರದು. ಅಧಿಕೃತವಾಗಿರತಕ್ಕಂಥ ದೃಢೀಕರಣ ಪತ್ರದ ಜೊತೆಗೆ ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ಆ ವಿವಾಹ ಮಹೋತ್ಸವ ನಡಿಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಈಗಾಗಲೇ ನಾವು ರಿಜಿಸ್ಟ್ರೇಷನ್ ಕೌಂಟರ್ ಅನ್ನ ನಮ್ಮ ಆಫೀಸಲ್ಲಿ ತೆರೆದಿದ್ದೇವೆ. ಯಾರು ವಿವಾಹವನ್ನ ಆಗುವವರಿದ್ದಾರ ಅವರು ಸ್ಥಳೀಯ ಪಂಚಾಯತಿನಿಂದ ವಿವಾಹ ಆಗಿಲ್ಲ ಅನ್ನುವುದಕ್ಕೆ ದೃಢೀಕರಣ ಪತ್ರ, ಅವರು ವಾಸ್ತವ್ಯ ಇರುವುದಕ್ಕೆ ಆಧಾರ ಕಾರ್ಡಿನ ಆ ಪ್ರತಿಗಳು ಇವೆಲ್ಲವನ್ನ ತಂದು ನಮ್ಮ ಆಫೀಸಿಗೆ ಎರಡೂ ಮನೆಯವರಿಂದಲೂ ಕೂಡ ಒಪ್ಪಿಗೆ ಪತ್ರವನ್ನ ಪಡ್ಕೊಂಡು ತಮ್ಮ ಆಫೀಸ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಒಂದಷ್ಟು ಮುಂಚಿತವಾಗಿ ಈ ಕಾರ್ಯಕ್ಕೆ ವೇಗವನ್ನು ಕೊಡತಕ್ಕಂತ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಎರಡೂ ಕಡೆಯವರಿಗೂ ಕೂಡ, ವಧು ಮತ್ತು ವರರ ಎರಡೂ ಕಡೆಯವರಿಗೂ ಕೂಡ ಆ ಮದುವೆಗೆ ಬೇಕಾಗಿರ್ತಕ್ಕಂತ ಎಲ್ಲಾ ಸಾಹಿತ್ಯಗಳು, ಅದು ಮಾಂಗಲ್ಯವಿರ್ಬೋದು, ಬಂಗಾರದ್ದು, ಕಾಲುಂಗರ ಬೆಳ್ಳಿದ್ದಿರ್ಬೋದು, ವಸ್ತ್ರಗಳು, ಬೇಕಾಗಿರ್ತಕ್ಕಂಥ ಎಲ್ಲಾ ಸಾಹಿತ್ಯಗಳನ್ನ ಕೂಡ ಟ್ರಸ್ಟಿನ ಮುಖಾಂತರವೇ ನಾವು ಕೊಡ್ತೇವೆ. ಮತ್ತು ಅವರ ಎರಡೂ ಕಡೆಯಿಂದ ಎಷ್ಟು ಜನ ಬಂದ್ರು ಕೂಡ, ಅವರ ಸಂಬಂಧಿಕರು ಬಂದ್ರು ಕೂಡ ಅವರಿಗೆ ಔತಣಕೂಟವನ್ನ ಕೂಡ ಅವತ್ತಿನ ದಿವಸ ನಾವು ಮಾಡ್ಲಿಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಆ 100 ಜೋಡಿ ಆಗಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಒಂದಷ್ಟು ಮುಂಚಿತವಾಗಿ ಈ ವಿಚಾರದ ಬಗ್ಗೆ ಮಾಧ್ಯಮದ ಮುಖಾಂತರ ಒಂದಷ್ಟು ಪ್ರಚಾರವನ್ನು ಕೊಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಆ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಸಹಕಾರವನ್ನು ಕೊಡಬೇಕು. 2 ವರ್ಷದಿಂದ ಅತ್ಯಂತ ಯಶಸ್ವಿಯಾಗಿ ಶ್ರದ್ಧೆ ಭಕ್ತಿಯ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದಿದೆ. ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವ ಕೂಡ ಎಲ್ಲರ ಅಪೇಕ್ಷೆಯಂತೆ ಶ್ರೀನಿವಾಸ ಕಲ್ಯಾಣೋತ್ಸವವೇ ಆಗಬೇಕು ಅನ್ನತಕ್ಕಂಥ ಅಪೇಕ್ಷೆಯಂತೆ ಈ ಬಾರಿಯೂ ಕೂಡ ನಾವು ಶ್ರೀನಿವಾಸ ಕಲ್ಯಾಣೋತ್ಸವವನ್ನೇ ಮಾಡಿದ್ದೇವೆ. ಮುಂದಿನ ದಿವಸದಲ್ಲಿ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣದಂತ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇಡೀ ಧರ್ಮ ಶ್ರದ್ಧೆಯ ಜೊತೆಗೆ ಇಡೀ ಹಿಂದೂ ಸಮಾಜ ಇರಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ನಮ್ಮ ಟ್ರಸ್ಟಿನ ಮುಖಾಂತರ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಕ್ರೀಡಾ ಚಟುವಟಿಕೆ ಎಲ್ಲದಕ್ಕೂ ಕೂಡ ನಮ್ಮಿಂದ ಆಗತಕ್ಕಂತ ಆ ಕೆಲಸ ಕಾರ್ಯವನ್ನ ಸಮಾಜದಲ್ಲಿ ನಿರ್ವಹಿಸ್ತೇವೆ ಅನ್ನತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಈಗಾಗಲೇ ಟ್ರಸ್ಟಿನ ವತಿಯಿಂದ ಒಂದು 2 ಮನೆಗಳು ಆಗಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಅಪೇಕ್ಷೆಗಳು ಸಮಾಜದಿಂದ ಬಂದಿದೆ. ಅವರ ಎಲ್ಲ ಆ ಸ್ಥಳದ ದಾಖಲಾತಿಗಳು ಎಲ್ಲ ಸಲ್ಲಿಕೆಯಾದ ನಂತರ 2 ಮನೆಗಳನ್ನು ಕೂಡ ನಾವು ಟ್ರಸ್ಟಿನಿಂದ ನಿರ್ಮಾಣ ಮಾಡಿ ಅವರಿಗೆ ಹಸ್ತಾಂತರ ಮಾಡತಕ್ಕಂತ ಕೆಲಸ ಕಾರ್ಯವನ್ನ ಮಾಡ್ತೇವೆ. ಮತ್ತು ವಿಶೇಷವಾಗಿ ಈ ವರ್ಷ ಪೂರ್ತಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಧರ್ಮ ಜಾಗೃತಿಯ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನುವಂತ ಉದ್ದೇಶ ನಮ್ಮ ಟ್ರಸ್ಟ್ನದ್ದಿದೆ. ಇವತ್ತು ಧಾರ್ಮಿಕ ಶಿಕ್ಷಣಕ್ಕೆ ವಿಶೇಷವಾಗಿ ಒತ್ತನ್ನ ಕೊಡತಕ್ಕಂತ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇರುವಂತ ಆ ಸಂದರ್ಭದಲ್ಲಿ ಮತ್ತೆ ಆ ಧಾರ್ಮಿಕ ಶಿಕ್ಷಣಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡತಕ್ಕಂತ ಮತ್ತು ಗ್ರಾಮ ಗ್ರಾಮಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವುದರ ಮುಖಾಂತರ ಧರ್ಮದ ಜಾಗೃತಿಯ ಕೆಲಸಕ್ಕೆ ಹೆಚ್ಚು ಒತ್ತನ್ನ ಕೊಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಎಲ್ಲ ಸಿದ್ಧತೆಗಳು, ಪೂರ್ವ ತಯಾರಿಗಳು ಆಗ್ತಾ ಇದೆ. ಜೊತೆಗೆ ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಪೇಜಾವರ ಶ್ರೀಗಳ ಅಪೇಕ್ಷೆ ಇತ್ತು, ಈ ಭಾಗದಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಗೋಶಾಲೆಯನ್ನ, ಸುಸಜ್ಜಿತವಾಗಿರ್ತಕ್ಕಂಥ ಗೋಶಾಲೆಯನ್ನ ನಿರ್ಮಾಣ ಮಾಡಿ ಅದನ್ನ ಮಾಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಅವರ ಅಪೇಕ್ಷೆ ಇತ್ತು. ಅವರ ಅಪೇಕ್ಷೆಯನ್ನ ಪೂರೈಸಬೇಕು ಅನ್ನುವಂತ ಯೋಚನೆ ಕೂಡ ನಮ್ಮ ಜೊತೆಗೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ತಹಶೀಲ್ದಾರರನ್ನ, AC ಅವರನ್ನ ಸಂಪರ್ಕ ಮಾಡಿ ಈಗಾಗಲೇ ನಮ್ಮ ಭಾಗದಲ್ಲಿ ಗೋಮಾಳದ ಒಂದು ಜಾಗವನ್ನ ನಾವು ನೋಡಿದ್ದೇವೆ. ಅದರ ಸರ್ವೆ ನಂಬರ್ ಅನ್ನ ಇಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲಾತಿಯನ್ನು ಕೊಟ್ಟು ಸರ್ಕಾರ ನಮಗೆ ಆ ಗೋಶಾಲೆಯನ್ನ ನಡೆಸುವುದಕ್ಕೆ ಜಾಗವನ್ನ ಮಂಜೂರು ಮಾಡಬೇಕು ಅನ್ನುವಂತ ವಿನಂತಿಯನ್ನು ಇವತ್ತು AC ತಹಶೀಲ್ದಾರರಿಗೆ ನಾವು ಮಾಡ್ತೇವೆ. ಸರ್ಕಾರ ಕೊಟ್ರೆ ಖಂಡಿತ ನಾವು ಆ ಗೋಶಾಲೆಯನ್ನ ಪೇಜಾವರ ಸ್ವಾಮೀಜಿಗಳ ಅಪೇಕ್ಷೆ ಏನಿದೆ ಅದನ್ನ ಗೋಶಾಲೆಯನ್ನ ಮಾಡ್ಲಿಕ್ಕೆ ಸಿದ್ಧವಿದ್ದೇವೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, 2 ವರ್ಷಗಳಿಂದಲೂ ಕೂಡ ನಮ್ಮ ಟ್ರಸ್ಟಿನ ಕೆಲಸ ಕಾರ್ಯಗಳಿಗೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿಯನ್ನ ನೀವೆಲ್ಲ ಕೊಟ್ಟಿದ್ದೀರಿ. ಮುಂದಿನ ದಿವಸದಲ್ಲಿ ಕೂಡ ನಮ್ಮ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೋತ್ಸಾಹ ಇರ್ಲಿ ಅನ್ನತಕ್ಕಂಥ ವಿಚಾರದ ಒಂದಿಗೆ ಇವತ್ತಿನ ಈ ಒತ್ತಡದ ನಡುವೆಯೂ ಕೂಡ ನಾವು ಸಮಿತಿಯಾದ ನಂತರ ಅಧಿಕೃತವಾಗಿ ಮತ್ತೆ ಪ್ರೆಸ್ ಮೀಟ್ ಅನ್ನು ನಾವು ನಿಮ್ಮ ಪ್ರೆಸ್ ಕ್ಲಬ್ ಅಲ್ಲೇ ಮಾಡ್ತೇವೆ. ಇದಕ್ಕೆ ಸಮಿತಿಗಳು ಆಗಬೇಕಾಗಿದೆ. ಈ ವಿವಾಹದ ಕಾರ್ಯಕ್ರಮಕ್ಕೋಸ್ಕರ ಒಂದಷ್ಟು ಮುಂಚಿತವಾಗಿ ಇದಕ್ಕೆ ಪ್ರಚಾರ ಕೊಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಕರೆದಿದ್ದೇವೆ. ಬಂದಿರತಕ್ಕಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನ ಮತ್ತು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ವೇದಿಕೆಯಲ್ಲಿ ಇರ್ತಾರೆ 2-3 ದಿವಸ. ಈ ಸರಿ ವೇದಿಕೆ 3 ದಿವಸ ಇರ್ತಾರೆ. ಹೌದು ಹೌದು.
ವಿವಾಹ ದಿವಸ ದೇವರಿಗೆ ಪೂಜೆ ಎಲ್ಲ?
ಹೌದು ಹೌದು ಹೌದು. ಅದು ಮೊದಲನೇ ದಿವಸ ಆಗ್ತದೆ. ದೇವರು ಇದ್ದೇ ಆಮೇಲೆ ಅವತ್ತು ಮಧ್ಯಾಹ್ನ ಮದುವೆ ಆಗುವಂತದ್ದು. ಯಾವುದು?
ಮದುವೆ ಕಾರ್ಯಕ್ರಮ ಮಧ್ಯಾಹ್ನ ಅಲ್ಲ?
ಮಧ್ಯಾಹ್ನ ಮಧ್ಯಾಹ್ನ.
ಇದಕ್ಕೆ ಈಗ ಈ ಸೀಮೆ ಒಳಗಿನವರೇ ಆಗ್ಬೇಕು?
ಅಲ್ಲ, ಹೊರಗಿನವರು ಆಗ್ತದೆ. ಎಲ್ಲಿ ಎಲ್ಲಿಯವರು ಆಗ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯವರು ಯಾರು ಅಪೇಕ್ಷೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿ ಅಲ್ಲ, ಮದುವೆ ಆಗುವವರು ಯಾರು ಅಪೇಕ್ಷೆ ಇದ್ದಾರ ಅವ್ರು ಯಾರು ಅವರ ದೃಢೀಕರಣ ಅಗತ್ಯ ದಾಖಲೆಗಳನ್ನ ನಮಗೆ ತಂದು ಒಪ್ಪಿಸಿದ್ರೆ ಯಾರಿಗೂ ಕೂಡ ನಾವು ಮಾಡ್ಲಿಕ್ಕೆ ಉಚಿತವಾಗಿ ಮಾಡ್ಲಿಕ್ಕೆ ಬದ್ಧರಿದ್ದೇವೆ. ಯಾವುದು? ಅಲ್ಲ, ಪರಿಶೀಲನೆ ಪಂಚಾಯತಿಗೆ ವ್ಯವಸ್ಥೆಗೆ ಬಿತ್ತದು. PDO ಮತ್ತು ಸೆಕ್ರೆಟರಿ ಅವರು ಆ ಗ್ರಾಮದಲ್ಲಿದ್ದಾರ, ಅವರಿಗೆ ಆಗಿದ ಅಂತ ದೃಢೀಕರಣವನ್ನು ಅವರು ಮಾಡುವವರು. ಅವರ ದೃಢೀಕರಣ ಪತ್ರದ ಆಧಾರದಲ್ಲಿ ನಾವು ಮದುವೆಯನ್ನು ಮಾಡುವವರು. 100 ಜೋಡಿ ಮಾಡಬೇಕು ಅನ್ನುವಂತ ಯೋಚನೆ ಇದೆ. ಈಗಾಗಲೇ ಒಂದು 8 ಜೋಡಿಯ ಏನ ಬಂದಿದ್ದಾರೆ, ಇಲ್ಲಿ ಅರ್ಜಿಯನ್ನು ಕೊಟ್ಟಿದ್ದಾರೆ. 100 ಜೋಡಿ ಆಗಬಹುದು ಅನ್ನುವಂತ ವಿಶ್ವಾಸ ಇದೆ. 100 ಜೋಡಿ ಆಗದಿದ್ರು ಖರ್ಚು ನಮಗೆ ಒಂದು ಜೋಡಿಗೆ 40ರಿಂದ 50 ಸಾವಿರದಷ್ಟು ಖರ್ಚು ಬರಬಹುದು ಅನ್ನುವಂತ ಯೋಚನೆ ಇದೆ. ಈಗಾಗಲೇ ಬಂಗಾರಕ್ಕೆ ಕೂಡ ಭಾರಿ ರೇಟ್ ಜಾಸ್ತಿ ಆಗಿದೆ. 50 ಮಾಂಗಲ್ಯ ಮತ್ತು ಅದಾಗುವಾಗ ಆಗಬಹುದು ಅಂತ ಹೇಳಿ ಇದೆ.
ಎ ಗ್ರೇಡ್ ದೇವಸ್ಥಾನದಲ್ಲಿ ಉಚಿತ ವಿವಾಹ ಮಾಡುವ ಕಾರ್ಯಕ್ರಮ ಶುರುವಾಗಿ 4-5 ವರ್ಷ ಆಗಿತ್ತು. ಕೊರೋನಾ ಟೈಮಲ್ಲಿ ಸ್ವಲ್ಪ ಈಗ ಪುತ್ತೂರಲ್ಲಿ ಆಗ್ಲಿಲ್ಲ, ಸುಬ್ರಹ್ಮಣ್ಯದಲ್ಲಿ ಆಗಿದೆ.
ಅದು ಸರ್ಕಾರದ ಕಡೆಯಿಂದ ಆಗುವಂಥದ್ದು, ನಾವೇನು ಅದನ್ನು ಪ್ರಶ್ನೆ ಮಾಡುವ ಹಾಗಿಲ್ಲ. ಅವರು ಮಾಡಿದ್ರೆ ಒಳ್ಳೇದು. ನಾವಂತೂ ಯೋಚನೆ ಮಾಡಿದಂತ ಕೆಲಸವನ್ನ ಮಾಡ್ತೇವೆ. ಅಲ್ಲ, 50,000 ಅಲ್ಲ, 1 ಲಕ್ಷ ಆದ್ರೂ ಅದನ್ನ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಈಗಾಗಲೇ ನೀವು ಹೇಳಿದಾಗೆ ಬಂಗಾರಕ್ಕೆ ವಿಪರೀತವಾಗಿರ್ತಕ್ಕಂಥ ರೇಟ್ ಹೈಕ್ ಆದ ಕಾರಣ ಖರ್ಚು ವೆಚ್ಚ ಹೌದು ಹೌದು. ಅವ ಲೆಕ್ಕ ಯಾವುದು?
ವಧುವರರಿಗೆ ಎರಡು ಡ್ರೆಸ್ ಕೊಡ್ತೀರಾ?
ಇಬ್ರಿಗೂ ಎಲ್ಲ ಮದುವೆಗೆ, ನಮ್ಮ ಮದುವೆಗೆ ನಾವು ಯಾವ ರೀತಿಯಾಗಿ ಎಲ್ಲ ಮಾಡಿದೇವ ಅದೇ ರೀತಿ ಮಾಡಬೇಕು ಅನ್ನುವಂತ ಕಲ್ಪನೆಯ ಜೊತೆಗೆ ಆ ಕಾರ್ಯಕ್ರಮ ನಡೆಯುತ್ತೆ.
ಈಗ 100 ಜೋಡಿಯನ್ನು ಒಟ್ಟು ಮಾಡುವುದು ಸುಲಭದ ಕೆಲಸ ಅಲ್ಲ. ಒಂದು. ಯಾಕಂದ್ರೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಜನ ಸ್ವಲ್ಪ ಲಿವಿಂಗ್ ಸ್ಟ್ಯಾಂಡರ್ಡ್ ಸ್ವಲ್ಪ ದೊಡ್ಡದಾದ ಕಾರಣ ಎಲ್ಲರೂ ಅವರವರ ಮಟ್ಟದಲ್ಲಿ ಮಾಡ್ತಾ ಬಂದಿರೋ ಕಾರಣ ಈಗ ಹೇಗೆ ಈ ಸವಾಲಲ್ಲ ಈ 100 ಜೋಡಿ ಹುಡುಕುವುದು?
ಖಂಡಿತ ಸವಾಲು. ನಾವು ಸವಾಲುಗಳ ನಡುವೆ ಬೆಳೆದವರು. ಎಲ್ಲ ನಮ್ಮ ಕಾರ್ಯಕ್ರಮಗಳು ಸವಾಲಿನ ನಡುವೆ ಆಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಅದೆಲ್ಲ ಆ ಮಹಾಲಿಂಗೇಶ್ವರ ಆಶೀರ್ವಾದ ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ. ಇಲ್ಲದ್ರೆ ಶ್ರೀನಿವಾಸ ಕಲ್ಯಾಣೋತ್ಸವ ಕೂಡ 2 ವರ್ಷ ಮಾಡುವಂತದ್ದು ಯೋಚನೆ ಮಾಡುವಂತ ಸಂದರ್ಭವೇ ಅಲ್ಲ. ಸುಮಾರು 50ರಿಂದ 60 ಲಕ್ಷದಷ್ಟು ವೆಚ್ಚ ಹೇಗೆ ಆಗಿದೆ, ಯಾರಿಂದ ಬಂದಿದೆ, ಅದು ನಮಗೂ ಕೂಡ ಈಗಲೂ ಅರ್ಥ ಆಗುದಿಲ್ಲ ಯಾರು ಕೊಟ್ಟಿದ್ದಾರೆ ಏನು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಇದು ಕೂಡ ದೇವರ ಒಂದು ಆಶೀರ್ವಾದದಿಂದ ಯಶಸ್ವಿ ಆಗ್ತದೆ ಅನ್ನುವಂತ ವಿಶ್ವಾಸ ನಮಗಿದೆ.
ಮದುವೆಗೆ ಊಟೋಪಚಾರ ಎಲ್ಲ ಆಗಬೇಕಲ್ಲ, ಬೆಳಿಗ್ಗೆ ಕಾಫಿ ತಿಂಡಿ ಅದೆಲ್ಲ ನಾವು ನಮ್ಮ ಮದುವೆ ಒಂದು ಸ್ಟ್ಯಾಂಡರ್ಡ್ ಆದಂತ ಮದುವೆಯಲ್ಲಿ ಯಾವ ರೀತಿ ಇದೆ ಅದೇ, ಯಾವುದು ಲೋಪ ಆಗದಂತ ರೀತಿಯಲ್ಲಿ ಅದೇ ರೀತಿಯಾಗಿ ನಾವು ಮಾಡ್ತೇವೆ. ಕೇವಲ ಕಾಟಾಚಾರದ ವ್ಯವಸ್ಥೆಯನ್ನು ಖಂಡಿತ ಮಾಡೋದಿಲ್ಲ ಅನ್ನುವಂಥದ್ದನ್ನು ಮತ್ತೆ ಮತ್ತೆ ನಾನು ಉಲ್ಲೇಖ ಮಾಡಿರುವಂತದ್ದು.
ಈ ದೊಡ್ಡ ಮೊತ್ತದ ವೆಚ್ಚಕ್ಕೆ ದಾನಿಗಳ ನೆರವನ್ನು
ಖಂಡಿತ 2 ವರ್ಷ ಕೂಡ ಆಗಿರುವಂತದ್ದು ದಾನಿಗಳ ಸಹಕಾರದಿಂದ. ಮದುವೆಗೂ ಕೂಡ ದಾನಿಗಳನ್ನ ನಾವು ಸಂಪರ್ಕ ಮಾಡಿ ಮಾಡ್ತೀವಿ.
ಈ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣದ ಬಗ್ಗೆ ಹೇಳಿದ್ರೆ ಅದು ಹೇಗೆ ಏನು?
ಹೌದು, ಅದು ಕೂಡ ಧಾರ್ಮಿಕ ವ್ಯವಸ್ಥೆಯ ಒಂದು ಭಾಗ. ಈಗಾಗಲೇ ಶ್ರೀನಿವಾಸ ಕಲ್ಯಾಣೋತ್ಸವದಂತೆ ಗಿರಿಜಾ ಕಲ್ಯಾಣವನ್ನ ಮಾಡಬೇಕು ಅನ್ನುವಂತ ಯೋಚನೆಯಲ್ಲಿ ಒಂದಷ್ಟು ಪ್ರಶ್ನೆಗಳು ಬಂದಿದ್ದವು. ಆದ್ರೆ ಎಲ್ಲರ ಅಪೇಕ್ಷೆ ತಿರುಪತಿಗೆ ಹೋಗ್ಲಿಕ್ಕೆ ಭಾರಿ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲರದ್ದು ಕೂಡ ಅಪೇಕ್ಷೆ ಶ್ರೀನಿವಾಸನ ಪ್ರತಿ ವರ್ಷವೂ ಕೂಡ ದರ್ಶನ ಭಾಗ್ಯ ಆದ್ರೆ ನಮ್ಗೆಲ್ರಿಗೂ ಒಳ್ಳೇದು ಅನ್ನುವಂತ ಯೋಚನೆ ಅಡಿಯಲ್ಲಿ ಎಲ್ಲರ ಅಪೇಕ್ಷೆ ಇದ್ದಿರ್ತಕ್ಕಂಥ ಕಾರಣಕ್ಕೋಸ್ಕರ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮತ್ತೆ ಮಾಡಿರುವಂತದ್ದು. ಮುಂದಿನ ದಿವಸಗಳಲ್ಲಿ ನೀವು ಹೇಳಿದ ರೀತಿಯಲ್ಲಿ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣ ಈ ರೀತಿಯ ಧಾರ್ಮಿಕ ವ್ಯವಸ್ಥೆಗಳನ್ನ ಸಮಾಜದ ಮುಂದೆ ಇಡತಕ್ಕಂತ ಪ್ರಯತ್ನವನ್ನ ನಾವು ಮಾಡ್ತೇವೆ.
ಕಳೆದ ಸಲ ನೀವು ಮಾಡಿದಾಗ
ಈ ಗಿರಿಜಾ ಕಲ್ಯಾಣ ಅಂತ ಹೇಳಿದ್ರೆ ಇದೇ ದೇವರನ್ನ ತಂದು ಗಿರಿಜಾ ಕಲ್ಯಾಣ ಅಥವಾ
ಯಾವುದು ಅದು ಕೂಡ ಇದೆ ಶ್ರೀನಿವಾಸ ಕಲ್ಯಾಣದ ರೀತಿಯಲ್ಲಿ ಶಿವ ಮತ್ತು ಪಾರ್ವತಿಯ ಸ್ವಯಂವರ ಇರುತ್ತೆ. ಇದರಲ್ಲಿ ಇರುವಂತದ್ದು ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಕೂಡ ಶ್ರೀನಿವಾಸ ವೆಂಕಟರಮಣ ಮತ್ತು
ಈಗ ಸೀತಾ ಕಲ್ಯಾಣ ಆದ್ರೆ ಅಲ್ಲಿಂದಲೇ ಅದೇ ದೇವರನ್ನ ತಂದು.
ಅವರೇ ಈಗ ಯಾರು ಮಾಡ್ತಾರೋ ಅವರೇ ಅದರಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾರೆ.
ಅಲ್ಲ, ಕಳೆದ ವರ್ಷ ಮೊದಲ ವರ್ಷದ ಆದಾಗ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಒಂದು ಪತ್ರ ಹೋಗಿತ್ತು ಭಕ್ತರಿಗೆ, ಮಾಲಿಂಗೇಶ್ವರ ದೇವಸ್ಥಾನದ ಜಾಗದಲ್ಲಿ ಗಿರಿಜಾ ಕಲ್ಯಾಣ ಮಾಡಬೇಕೇ ಹೊರತು ಶ್ರೀನಿವಾಸ ಕಲ್ಯಾಣ ಯಾಕೆ ಮಾಡಬೇಕು ಅಂತ ಹೇಳಿ.
ಕೊಡಬಾರ್ದು ಅಂತ ಈ ರೀತಿ
ಹಾಗಾಗಿ ನೀವು ನಿಮ್ಮ ಬಾಯಿಂದ ಬಂತು ಗಿರಿಜಾ ಕಲ್ಯಾಣ ಮಾಡ್ತಾರೆ, ಮುಂದಿನ ವರ್ಷ ಮಾಡ್ತಾರೆ, ಅಂದ್ರೆ ಈ 3 ವರ್ಷ ಮುಗಿದ ನಂತರ 4ನೇ ವರ್ಷ.
ಮುಂದಿನ ವರ್ಷ ಖಂಡಿತ ಖಂಡಿತ ಈ ಮೂರನೇ ವರ್ಷ ಕಳೆದ ನಂತರ ಎಲ್ಲರ ಅಪೇಕ್ಷೆ ಭಕ್ತರದ್ದು ಯಾವ್ದು ಇದೆಯಾ ಅದಕ್ಕೆ ಪೂರಕವಾಗಿ ನಾವು ಮಾಡ್ತೇವೆ. ಚಾ ಅಂತ
ಸರ್, ಈಗ ಈ ಗೋಶಾಲೆಗೆ ಸಂಬಂಧಪಟ್ಟ ಈಗ ಆಲ್ರೆಡಿ ಮಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ಒಂದು ಗೋಶಾಲೆ ಮಾಡಲಿಕ್ಕೆ ಅಲ್ಲಿ ಒಂದು ಜಾಗ
ಮೊಟ್ಟೆತಡ್ಕ ಭಾಗದಲ್ಲಿ. ಹೌದು ಹೌದು, ಅಲ್ಲ ಅದು ಪೂರ್ಣ ಪ್ರಮಾಣದಲ್ಲಿ ಆಗ್ಲಿಲ್ಲ, ಅದರ ಬಗ್ಗೆ ಯಾವುದೂ ಪ್ರೊಸೆಸ್ ಆಗ್ಲಿಲ್ಲ.
ಈಗ ಮತ್ತೊಂದು ಗೋಶಾಲೆ ಹೇಗೆ ಅಂತ
ಆಕ್ಚುಲಿ ಕಳೆದ ಸಲ ಹೋದಂತ ಸ್ಪೀಡ್ ಅಲ್ಲಿ ಆದ್ರೆ ಈಗಾಗ್ಲೇ ಗೋಶಾಲೆ ಆಗಬೇಕಿತ್ತು. ಅದಕ್ಕೆ ಸರ್ಕಾರದ ವ್ಯವಸ್ಥೆಗಳು ಕೆಲವೊಂದು ಸಂದರ್ಭದಲ್ಲಿ ಅದೇ ರೀತಿ ಇರ್ತದೆ. ಅದು ಯಾವಾಗ ಆಗ್ತದೆ ಅನ್ನುವಂಥದ್ದು ಯಾರಿಗೂ ಕೂಡ ಹೇಳಲಿಕ್ಕೆ ಆಗುದಿಲ್ಲ, ಅದು ಅರ್ಧದಲ್ಲಿ ಬಾಕಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಟ್ರಸ್ಟಿಗೆ ಕೊಟ್ರೆ ಸ್ವಲ್ಪ ಮುತುವರ್ಜಿ ತಗೊಂಡು ನಾವು ಬೇರೆ ಜಾಗ ಗೋಮಾಳ ಜಾಗವನ್ನ ನಾವು ತೋರಿಸಿದ್ದೇವೆ, ಸರ್ವೆ ನಂಬರ್ ಹಾಕಿ ತೋರಿಸಿದ್ದೇವೆ.
ನಿಮಗೆ ಕೊಟ್ಟೆ ಅಂತ ಕೇಳುವುದನ್ನು ಹೇಗೆ
ಅದು ಕೊಟ್ರೆ ಒಳ್ಳೇದು ಅನ್ನುವಂಥದ್ದು ನಮ್ಮ.
ಅದೆಲ್ಲಿ ಬರ್ತದೆ?
ಅದು ಮುಂಡೂರಿನ ಬದಿಯಡ್ಕ ಭಾಗದಲ್ಲಿ ಬರ್ತದೆ. ಅದರಲ್ಲಿ 4.25 ಎಕರೆ ಜಾಗ ಇದೆ. ಗೋಮಾಳದ್ದೇ ಜಾಗ, ನಾವು ಬೇರೆ ಏನು ಜಾಗೆಯನ್ನು ಕೇಳುವಂತದ್ದಲ್ಲ, ಸರ್ಕಾರಕ್ಕೆ ಕೊಡಬಹುದು. ಆ ಹಿನ್ನೆಲೆಯಲ್ಲಿ ಈಗ AC ಅವರನ್ನ ಸಂಪರ್ಕ ಮಾಡ್ತೇವೆ. ಎಲ್ರಿಗೂ ಧನ್ಯವಾದಗಳು. ಚಾ ಚಾ ಧನ್ಯವಾದ.